ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ಹೊಸ ವ್ಲಾಗ್ ನಿಮ್ಮ ಮುಂದೆ. ಈ ವ್ಲಾಗ್ನಲ್ಲಿ ನಾವು ಬೇಲೂರು ಟ್ರಿಪ್ ಮಾಡಿದ್ನ ಶೇರ್ ಮಾಡ್ತಾ ಇದ್ದೀನಿ. ನನ್ನ ರೈಲ್ವೆ ಕೊಲೀಗ್ ಕಿರಣ್ ಕುಮಾರ್ ಅಂತ ಆಂಧ್ರ ಪ್ರದೇಶದವರು. ಅಣ್ಣ, ನಿಮ್ಮೂರು ತುಂಬ ಫೇಮಸ್ ಅಲ್ವಾ, ಬನ್ನಿ ಒಂದ್ಸಲ ಬೇಲೂರು ಹೋಗಿ ಬರೋಣ ಅಂತ ಅಂದರು. ಸೊ ಇವತ್ತು ವೀಕ್ಲಿ ಆಫ್ ಇತ್ತು, ಹಾಗಾಗಿ ಅವ್ರನ್ನೂ ಕರ್ಕೊಂಡು ನಮ್ಮ ಹೋಮ್ ಟೌನ್ ಬೇಲೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಡೀಟೇಲಾಗಿ ಶೇರ್ ಮಾಡ್ತೀನಿ ನಮ್ಮ ಜರ್ನಿ ಹೇಗಿತ್ತು ಅಂತ. Let's go. Road ತುಂಬ ಚಿಕ್ಕದು ನಮ್ಮದು ಬೇಲೂರು ಟೌನ್ ಒಳಗೆ. ಇದೊಂದೇ ಟ ಇದೊಂದೇ ರೋಡ್ ಇರೋದು ಮೇಯ್ನು ಇದೆ, ಬಟ್ ಮೇಯ್ನ್ ರೋಡ್ ಇದೊಂದೇ.
ಹೌದಾ? ಯಾವ ಗಾಡಿ ಇಲ್ಲಿಂದ ಹೋಗ್ಬೇಕು?
ಹಾ, ಎಲ್ಲ ಇಲ್ಲೇ ಹೋಗ್ಬೇಕು, ಬೈಪಾಸ್ ಇಲ್ಲ ಬೇಲೂರಿಗೆ. ಇಲ್ಲಿ ಕಿರಣ ಲೆಫ್ಟ್ ತಗೋ, ಮುಂದೆ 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 ಹೋಗಿ. ನಾವು ಬೇಲೂರು ರೀಚ್ ಆದಾಗ ಬೆಳಗ್ಗೆ ಹನ್ನೊಂದು ಗಂಟೆ ಆಗಿತ್ತು. ತಿಂಡಿ ತಿಂದಿರಲಿಲ್ಲ. ಇಲ್ಲಿ ಹೋಳಿಗೆ ಮನೆ ಮೆಸ್ ಅಂತ ಇದೆ, ಅಲ್ಲಿ ತಿಂಡಿ ತುಂಬ ಚೆನ್ನಾಗಿರುತ್ತೆ. ತಿಂಡಿ ಮಾಡಿಬಿಟ್ಟು ನೆಕ್ಸ್ಟ್ ದೇವಸ್ಥಾನ ಹೋಗೋ ಪ್ಲಾನ್ ಇದೆ, ಬನ್ನಿ ಹೋಗೋಣ.
ಇಲ್ಲೇನಾ?
ಹಾಂ, ಇಲ್ಲ ಇಲ್ಲ, ಸೀದಾ ಸ್ಟ್ರೈಟ್ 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 ಹೋಗಿ. ಇದು ರೈಟಿಗೆ ಮಾರ್ಕೆಟ್, ನಮ್ಮದು ತರಕಾರಿ ಮಾರ್ಕೆಟ್.
ಹ್ಞೂ ಹ್ಞೂ ಫುಲ್ಲು
ಹ್ಞೂ, ಇಲ್ಲ.
ಇದೇನಾ?
ಹ್ಞೂ, ನಾವು ತಿಂಡಿಗೆ ದೋಸೆ ಮತ್ತು ಟೊಮೊಟೊ ಬಾತ್ನ ತಗೊಂಡ್ವಿ. ತಿಂಡಿ ಮಾತ್ರ ಸೂಪರ್ ಆಗಿತ್ತು. ನೀವು ಯಾರಾದರೂ ಬೇಲೂರು ಕಡೆ ಬಂದರೆ ಹೋಳಿಗೆ ಮನೆ ಮೆಸ್ಗೆ ಮಸ್ಟ್ ವಿಸಿಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿರುತ್ತೆ ತಿಂಡಿ. ಹಾಗೆ ಇಲ್ಲಿ ಬಲ್ಕಾಗಿ ಹೋಳಿಗೆ ಕೂಡ ಮಾಡ್ತಾರೆ. ನೀವು ಬೇಕು ಅಂದರೆ ಆರ್ಡ್ರ್ ಮಾಡಿ ತಗೋಬೋದು. ತಿಂಡಿ ತಿಂದು ನಾವೀಗ ಹೊರಟಿದ್ದೀವಿ ಬೇಲೂರಿನ ವಿಶ್ವವಿಖ್ಯಾತ ಚೆನ್ನಕೇಶವ ಟೆಂಪಲ್ ನೋಡೋದಕ್ಕೆ. ಬನ್ನಿ ಹೋಗೋಣ.
ಏನ್ ದೇವಸ್ಥಾನ?
ಯಾವುದು ಇದು? ಚೆನ್ನಕೇಶವ ಟೆಂಪಲ್, ಹೊಯ್ಸಳ. ಮಳೆ ಹೋಯ್ತಲ್ಲ ಕಿರಣ.
ಇಂದಿಗೆ ಸರಿಸುಮಾರು ಒಂಬೈನೂರು ವರ್ಷದ ಕೆಳಗೆ ಅಂದರೆ ಸಾವಿರದ ನೂರ ಹದಿನೇಳರಲ್ಲಿ ಹೊಯ್ಸಳ ಅರಸ ವಿಷ್ಣುವರ್ಧನ ಯಗಚಿ ನದಿಯ ದಂಡೆಯಲ್ಲಿರುವ ಬೇಲೂರಿನಲ್ಲಿ ಶ್ರೀ ಚನ್ನಕೇಶವ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಈ ದೇವಸ್ಥಾನವನ್ನು ನೋಡ್ತಾ ಇದ್ರೆ ಕೇವಲ ಮನುಷ್ಯರು ಮಾತ್ರ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಯಾವುದೋ ಅನ್ಯಗ್ರಹದಿಂದ ಬಂದಂಥ ಜೀವಿಗಳೆಲ್ಲ ಸೇರಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನುವಷ್ಟರ ಮಟ್ಟಿಗೆ ಇಲ್ಲಿನ ಕಲೆ, ವಾಸ್ತುಶಿಲ್ಪ ಇದೆ. ಈ ದೇವಸ್ಥಾನದ ಸಂಪೂರ್ಣ ಇತಿಹಾಸವನ್ನು ತಿಳ್ಕೋಬೇಕು ಅಂತಂದ್ರೆ ಬೇಲೂರು ದೇವಸ್ಥಾನಕ್ಕೆ ಬಂದಾಗ ಇಲ್ಲಿನ ಗೈಡ್ಗಳ ಸಹಾಯವನ್ನು ತೆಗೆದುಕೊಳ್ಳಿ. ಯಾಕಂತಂದ್ರೆ ಭಾರತದ ಎಲ್ಲ ಭಾಷೆಗಳ ಬಗ್ಗೆ ಅರಿವಿರುವಂಥ ಗೈಡ್ಗಳು ನಮ್ಮ ಬೇಲೂರು ದೇವಸ್ಥಾನದಲ್ಲಿದ್ದಾರೆ. ಅವರು ಈ ದೇವಸ್ಥಾನದ ಸಂಪೂರ್ಣ ಇತಿಹಾಸವನ್ನ ನಿಮಗೆ ತಿಳಿಸ್ತಾರೆ. ಇಲ್ಲಿ ಹ್ಮ್ <laughs> ಚೆನ್ನಾಗಿದೆ ಒಂಥರ.
ಮೇಡಮ್ ಒಂದೂವರೆಗೆ ಒಂದು ಗಂಟೆ ಇಪ್ಪತ್ತು ನಿಮಿಷ ಕೊಡಿ.
ಪ್ರಸಾದ ಒಂದೂವರೆಯಿಂದನಾ? ಅಲ್ಲಿ ಊಟನ ಇದೆ ಇದೆ ಕಿರಣ.
ಚೆನ್ನಕೇಶವನ ಪ್ರಸಾದ ನಿಲಯ ಇದೆಯಲ್ಲ, ಮಧ್ಯಾಹ್ನನೂ ಕೊಡ್ತಾರೆ, ನೈಟು ಕೊಡ್ತಾರೆ.
ಹಾಂ ಹಾಂ
ಎರಡು ಹೊತ್ತು ಇದೆ.
ಇರಲಿ ಅಣ್ಣ. ಬೇಲೂರು ದೇವಸ್ಥಾನನೆಲ್ಲ ನೋಡಿಕೊಂಡು ಈಗ ನಮ್ಮ ಊರಿನ ಕಡೆ ಹೋಗ್ತಾ ಇದ್ದೀವಿ. ನಮ್ಮದು ಕುಡುಮನಹಳ್ಳಿ ಅಂತ ಒಂದು ಪುಟ್ಟ ಊರು, ಬೇಲೂರು ತಾಲೂಕಿನ ಮಲೆನಾಡು ಭಾಗದಲ್ಲಿ ಬರುತ್ತೆ. ಕಿರಣ್ಗೂ ನಮ್ಮ ಮನೆ ಊರು ಎಲ್ಲ ತೋರ್ಸೋಣ ಅಂತ ಅವನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ.
ದೊಡ್ಡ ಮರನ.
ಹಾಂ, ಇದು ಪ್ಯೂ ಪ್ಯೂರ್ ಇದು ಕಿರಣ್, ಮಲ್ನಾಡು ರೀಸನ್. ನೀನು ಒಳಗೆ ಹೋದ್ರೆ ನೀನು ಹೆದರ್ತೀಯ, ಅಣ್ಣ ನೀವು ಕಾ ಕಾಡಲ್ಲಿದ್ದೀರಾ ನೀವು ಅಂತೀಯ. ಹಾಂ ನಿಜ ಅಣ್ಣ, ನೀವು ಕಾಡಲ್ಲಿದ್ದೀರಾ ನೀವು ಅಂತ ಅಂತೀಯ. ಇದು ನೋಡು, ಒಂದೊಂದೇ ಮನೆ ಬಂಗ್ಲಾ ಬಂಗ್ಲಾ ಥರ ಇರುತ್ತೆ. ಪೆಪ್ಪರ್ ನೋಡಿ, ಇದೆಲ್ಲ ಪೆಪ್ಪರ್.
ಇದಾ?
ಹ್ಞೂ, ಇಲ್ಲಿಗೆ ರೈಟ್ ರೈಟ್. ನೋಡಿ ಕಿರಣ್, ಕಾಡಲ್ವಾ?
ಏನು ಬರ ಏನಾನ ಬೇಕಂದ್ರೆ ಹಾಂ
ಹೌದು
ಮನೆ ಹತ್ರ ಮಕ್ಕಳು ಇರ್ತವೆ.
ಹೌದು. ಹಾರೋಯ್ತು ನವಿಲ್.
ಏನೇ ಇನ್ನು ಡೌನು
ಫುಲ್ ಡೌನು. ಇಲ್ಲಿ ಲೆಫ್ಟ್. ಹ್ಞೂ, ಇಲ್ಲೇ ಇಲ್ಲೇ ಇಲ್ಲ, ಸ್ಟಾಪ್ ಸ್ಟಾಪ್.
ಹ್ಞೂ ರೈಟ್ ಸೈಡ ಈ ಮನೆನಾ?
ರೈಟ್ ರೈಟ್. ಹ್ಞೂ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಕಿರಣ್ ನಾನು ತೋಟ ನೋಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದ್ದೀವಿ. ಮನೆಯಲ್ಲಿ ಯಾರು ಇರೋದಿಲ್ಲ, ಯಾಕಂದರೆ ನಾವು ಫ್ಯಾಮಿಲಿ ಎಲ್ಲರೂ ಹಾಸನಲ್ಲೇ ಇರೋದ್ರಿಂದ ನಾನು ಮಂತ್ಲಿ ಟ್ವೈಸ್ ತೋಟಕ್ಕೆ ಬಂದು ಮನೆ ಕಡೆ ಎಲ್ಲ ನೋಡ್ಕೊಂಡು ಹೋಗ್ತಾ ಇರ್ತೀನಿ.
ಈ ಥರ ಇಲ್ಲ ನಮ್ದು, ಬಿಸಿಲು ಜಾಸ್ತಿ.
ಹಾಂ, ಬಿಸಿಲು ಜಾಸ್ತಿ
ಇದು
ಇದೆ ಕಿರಣ್.
ಎಲ್ಲನಾ?
ಹ್ಞೂ, ಇಲ್ಲ ಇಲ್ಲ ಪೂರ್ತಿ ಇಲ್ಲ ಅಲ್ಲಿವರೆಗೂ.
ಹಾಂ ಅಲ್ಲ, ಹಾಂ ಬರ್ತದಾ?
ಅದು ಅದು ದೊಡ್ಡಪ್ಪರ್ದು. ಹ್ಞೂ, ಅಡಿಕೆ ಕಾಣ್ತಾ ಇದೆಯಲ್ಲ ಚಿಕ್ಕದು, ಅಲ್ಲಿಂದ ಈಚೆ ನಮ್ಮದು.
ಹ್ಞೂ ಹ್ಞೂ ಏ ಎಷ್ಟು ಎಕರೆ ಏನು ಮಾಡಿ ಏನು ಮಾಡ್ಗಾತ ನಿನ್ನ ಕೆಲಸ ಅಲ್ಲಿ ಡ್ಯೂಟಿ ಮಾಡ್ಕೊಂಡು ಮಾಡಿದ್ರೆ
ಹೌದು ಹೌದು. ಊರಲ್ಲಿ ತೋಟನೆಲ್ಲ ನೋಡಿಕೊಂಡು ಪುನಃ ಮೂರು ಗಂಟೆಗೆ ಬೇಲೂರಿಗೆ ಬಂದ್ವಿ. ಊಟ ಮಾಡೋಣ ಅಂತ ನೆಹರು ನಗರ ಸರ್ಕಲ್ನಲ್ಲಿರೋ ಬೆಸ್ಟ್ ಬಿರಿಯಾನಿ ಕಾರ್ನರ್ ಅನ್ನೋ ಹೋಟೆಲ್ಗೆ ಬಂದಿದ್ದೀವಿ. ಓಕೆನಾ?
ಏನಮ್ಮ ಬೆಳಗ್ಗೆಯಿಂದ.
ಯೂಟ್ಯೂಬ್ಗೆ ಮಸ್ತ. ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ನಮ್ಮ ಹುಡುಗನ್ ಕರ್ಕೊಂಡು ನೆಕ್ಸ್ಟ್ ಹೋಗಿದ್ದೆ ಬೇಲೂರು ಡ್ಯಾಮ್ ನೋಡೋದಕ್ಕೆ. ಯಗಚಿ ಲೆಫ್ಟ್ ಹಾಕು, ಬೈಕೆಲ್ಲ ಇದೆಯಲ್ಲ ಅಲ್ಲಿ.
ಅದು ಎಲ್ಲಿ ಗೊತ್ತಿಲ್ಲ.
ಹೌದಾ? ಇಲ್ಲಿ ನೋಡಿ ಹೆಂಗೆ ಕಾಣುತ್ತೆ ಕಿರಣ್. ಇದು ಸ್ವಲ್ಪ ಚಿಕ್ಕದ ಡ್ಯಾಮ್.
ಇಲ್ಲಿ ಅಂಗ್ರಲ್ಲಿಂದ ಮುಂದ್ಗಡೆಗೆ ಒಂದು ಬ್ರಿಡ್ಜ್ ಇತ್ತು, ಒಂದು ಡ್ಯಾಮ್ ಇದೆ.
ಹಾಂ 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 ಅದು ಇದು ಹ್ಞೂ ಚೆಕ್ ಡ್ಯಾಮ್ ಅದು, ಶ್ರೀರಾಮ್ ದೇವ್ರ ಕಟ್ಟೆ ಅಂತ.
ಅದು ಅಲ್ಲಿ ಬೋಟ್ ಐತಾ?
ಅಲ್ಲಿ ಬೋಟಿಂಗ್ ಇಲ್ಲ ಇಲ್ವಾ? ಇದೆಯಾ? ಇಲ್ಲ ಅನ್ಸುತ್ತೆ. ಬಾ ಇಲ್ಲಿ ಇಳಿ ಅಂತ.
ಆ ಕಡೆ ನೋಡೋಣ, ಇಲ್ಲಾಂದ್ರೆ ಇಲ್ಲಿಂದ ನೋಡೋಣ.
ಇಲ್ಲ ಹಿಂಗೆ ಹಿಂಗೆ ನೋಡ್ಕೊಂಡು ಹೋಗೋಣ.
ನಿಮಗೆ ಸ್ವಿಮ್ಮಿಂಗ್ ಬರುತ್ತನಾ?
ಸ್ವಿಮ್ಮಿಂಗಾ? ಏನೋ ಜೀವ ಉಳಿಸ್ಕೊನೋ ಅಷ್ಟು ಬರುತ್ತೆ ಕಿರಣ್,
ಅಣ್ಣ,
ಜೀವ ಉಳಿಸ್ಕೊನೋ ಅಷ್ಟು ಬರುತ್ತೆ.
Eight years swimming
ಹ್ಮ್ ಯಾರು? ಹೌದಾ? ಬ ಸ್ವಿಮ್ಮಿಂಗು.
ವಯಸ್ಸಲ್ಲೇ
ಹ್ಮ್ ನಾನು
ಇಷ್ಟು ಫೋರ್ಸ್ ಎಲ್ಲ ಮಾಡಕ್ಕಾಗಲ್ಲ.
ಹಾ ಆಗಲ್ಲ ಆಗಲ್ಲ, ಡ್ಯಾಮಲ್ಲಿ ಹೊಡಿಬೋದು. ಐದು ಗೇಟ್ ಇದೆ ಕಿರಣ್.
ಇಲ್ಲ, ಏನಾಗಲ್ಲ ಅಲ್ಲಿ, ಬೇರೆ ಇಲ್ಲೇನಾಗಲ್ಲ.
ಹ್ಮ್ ಹಾ ಹಾ ಅಲ್ಲಿ ಅಲ್ಲಿ ಫೋರ್ಸ್ ಇದೆ.
ಹಾ, ಇಲ್ಲಿ ಫೋರ್ಸ್ ಏನಿಲ್ಲ
ಇಲ್ಲ, ಕೈ ಬಿಟ್ರೆ ಹೋಯ್ತು ಮೊಬೈಲ್ ಕಿರಣ್, ಕೈ ಬಿಟ್ರೆ ಹೋಯ್ತು.
ಅಣ್ಣ, ಅದು ಬೇಡ ಬಿಡೋಣ.
ಓಹೋ, ತಲೆನೇ ತಿರುಗುತ್ತಲ್ಲ ಕಿರಣ್ ಇಲ್ಲಿ.
ನಾನು ನಾನು ಈ ಕುರ್ಚಿಯಲ್ಲೇ ಇಲ್ಲಿ ಕೂತಿದ್ದೀನಿ.
ಹಾ ಚಿಕ್ಕ ಏಜ್, ಏನು ಮಾಡಕ್ಕಲ್ಲ ಕಿರಣ್.
ಚಿಕ್ಕ ಏಜ್ ಅವರು ಈ ಬಂದೆ ಅಂದ್ರು.
ಹಾ ಇದಿಷ್ಟು ನಮ್ಮ ಬೇಲೂರಿನ ಒಂದು ದಿನದ ಟ್ರಿಪ್. I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ love you, take care, bye.